Hello. Hi friends, welcome back to my YouTube channel. ಇದು ನಾನು ರಾತ್ರಿಯ ಡಿನ್ನರ್ ಮಾಡೋಣ ಅಂತೇಳಿ ಒಂದು ಕಡೆಗೆ ನನ್ನ ಹಸ್ಬೆಂಡ್ ಸರ್ಪ್ರೈಸಾಗಿ ಕರ್ಕೊಂಡು ಹೋಗಿದ್ದಾರೆ. ರಾತ್ರಿ ಊಟ ಅಂದರೆ ನಾವು ಈವ್ನಿಂಗ್ ಹೋಗಿದ್ದೇವೆ. ಸ್ವಲ್ಪ ಬೆಳಕೆಲ್ಲ ನೋಡಿ, ಸುತ್ತಮುತ್ತಲು ಬೆಳಕಿದೆ. ಎಲ್ಲಿಗೆ ಕರ್ಕೊಂಡು ಹೋಗಿದ್ದಂದರೆ ಪುತ್ತೂರಲ್ಲಿ ಒಂದು ಗಯಾ ಕ್ಲೌಡ್ ಕಿಚನ್ ಇದೆ. ಅಂದರೆ ಅಲ್ಲಿಂದ ಫುಡ್ ಅವರು ಎಲ್ಲ ಕಡೆಗೆ ಸಪ್ಲೈ ಮಾಡ್ತಾರೆ. ಆನ್ಲೈನಲ್ಲಿ ಆರ್ಡರ್ ಕೊಟ್ಟರೆ ಸಪ್ಲೈ ಮಾಡ್ತಾರೆ. ಪ್ಲಸ್ ಅಲ್ಲಿ ಹೋಗಿ ಸಹ ತಿನ್ಬೋದು. ಅಲ್ಲಿ ಅದೊಂದು ಮನೆ, ಆ ಮನೆದು ಮೇಲ್ಗಡೆ ಚಿಕ್ಕ ಕಿಚನ್ ಅದು. ಅಲ್ಲಿ ಒಳ್ಳೆ ಸೂಪರಾದ continentalfood ಸಿಗ್ತದೆ.
So if you we have Ludo also, you can go for that Ludo, please.
Like 3 by 3 we can keep.
Yeah, 3 by 3.
Yeah.
Alternative wise.
Yeah.
So you can keep, then you have to, everyone has to take one coin like this example.
Yeah. Which one, whatever.
Which is like example, if it is that will be strong enough. You have to build it.
It can If it fell,
Should not fall. Yeah, it should.
Like after how much we should keep?
No, that is up to you. That until they fall.
No, pulling is
Only one the coin you have to pull.
No, got it. Pulling we start when?
The full you have construction.
After construction. Yeah.
Yeah.
Yeah, got it, got it.
Full construction. Yeah. You have to do alternate ways. Like this one is this. Yeah.
This is nice.
Just I'm avoiding the phones here.
Yeah, got it. Yeah. That's the best way. Yeah, thank you for that.
Thank you, thank you, thank you.
ಜೆಂಗ ಅಂತ ಒಂದು ಆಟ ಇದು.
ಗೊತ್ತು ನಮಗೆ, ಗೊತ್ತು, ನಾವು ಇಬ್ಬರು ನಮ್ಮದೇ ಯೂಟ್ಯೂಬ್ ಎಲ್ಲ ನೋಡ್ತೇವೆ.
ಹೌದಾ? ಹೇ.
ಈ ಆಟದ ಹೆಸರು ಜೆಂಗ ಅಂತೇಳಿ. ಇದು ಮೂರು ಮೂರು ಪೀಸನ್ನು ಒಂದರೊಂದರ ಮೇಲೆ ಇಟ್ಕೊಂಡು ಹೋಗೋದು. ಇಟ್ಕೊಂಡು ಹೋಗಿ ಆಮೇಲೆ ಅದರಿಂದ ಒಬ್ಬೊಬ್ಬರಾಗಿ ಒಂದೊಂದು ಪೀಸನ್ನು ತೆಗಿಬೇಕು. ತೆಗೆಯುವಾಗ ಅದು ಬೀಳಬಾರ್ದು. ಯಾವಾಗ ಲಾಸ್ಟಿಗೆ ಬೀಳ್ತದೆ ಆಗ ಯಾರು ಬೀಳಿಸಿದ್ರು ಅವರು ಸೋತರು. ನನಗೆ ಈ ಆಟ ನಾನು ಫಸ್ಟ್ ಟೈಮ್ ನೋಡೋದು. ಈವನ್ ಮಕ್ಕಳು ಸಹ ಅವರು ಫೋನಲ್ಲೆಲ್ಲ ನೋಡ್ತಾ ಇದ್ದರು. ಆಟ ಆಡಿದ್ದು ನಾವೆಲ್ಲರೂ ಇದು ಫಸ್ಟ್ ಟೈಮ್. ಇದೊಂಥರ ಫ್ಯಾಮಿಲಿ ಗೇಮ್. ಎಲ್ಲ ಫ್ಯಾಮಿಲಿ ಎಲ್ಲ ಮೆಂಬರ್ಸ್ ಒಟ್ಟಿಗೆ ಕೂತು ಈ ಆಟವನ್ನು ಆಡ್ಬೋದು. ಯಾವ ರೀತಿ ಲೂಡೋ ಆಡ್ತಾರೆ ಅದೇ ರೀತಿ ಈ ಜಂಗವನ್ನು ಸಹ ಆಡ್ಬೋದು. ಇಲ್ಲಿ ಬಂದರೆ ಸ್ವಲ್ಪ ಹೊತ್ತು ಕೂತ್ಕೊಳ್ಬೇಕಾಗ್ತದೆ. ಅಂದರೆ ಒಂದೊಂದು ಫುಡ್ ಆಗುವಾಗ ಸ್ವಲ್ಪ ಟೈಮ್ ಹಿಡೀತದೆ. ಆಗ ಆ ವೆಯ್ಟ್ ಮಾಡೋ ಟೈಮಲ್ಲಿ ನಾವು ಮಕ್ಕಳು, ಹಸ್ಬೆಂಡ್ ನಾವೆಲ್ಲ ಫೋನ್ ನೋಡಿಕೊಂಡಿದ್ದೆವು. ಒಬ್ಬೊಬ್ಬರು ಒಂದೊಂದು ಫೋನನ್ನು ಹಿಡ್ಕೊಂಡು ಕೂತಿದ್ರು. ಆಗ ಅದನ್ನು ಅವನು ಅಲ್ಲಿ ನೋಡಿರಬೇಕು ಕ್ಯಾಮ್ರಾದಲ್ಲಿ. ನೋಡಿದ ಕಾರಣ ಅವನು ಬಂದು ಈ ಆಟವನ್ನು ಕೊಟ್ಟ, ನೀವು ಇದನ್ನು ಆಡಿ, ಇನ್ಸ್ಟೆಡ್ ಆಫ್ ಫೋನ್ ನೋಡೋ ಬದಲು ಈ ಆಟವನ್ನು ಆಡಿ ಅಂತೇಳಿ. ಅದೇ ರೀತಿ ಫ್ರೆಂಡ್ಸ್ಗಳ ಜೊತೆ ಸಹ ಬಂದರು. ಫ್ರೆಂಡ್ಸ್ಗಳೆಲ್ಲರೂ ಸೇರಿ ಈ ರೀತಿ ಕೂತ್ಕೊಂಡು ಆಟ ಆಡ್ಬೋದು. ಯಾಕಂದರೆ ಫುಡ್ ರೆಡಿಯಾಗಿ ಬರುವಾಗ ಸ್ವಲ್ಪ ಟೈಮ್ ಹಿಡಿತದೆ. ಅಷ್ಟೊತ್ತಿಗೆ ಈ ಆಟವು, ನಗು, ಆಚೆ ಈಚೆ ಮಾತುಕತೆ, ನಗಾಡೋದು, ಜಗಳಾಡೋದು, ಆ ರೀತಿ ಎಲ್ಲ ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇರ್ತದೆ. ಆದ ಕಾರಣ ಇದೊಂದು ಒಳ್ಳೆಯ ಒಂದು ಜಾಗ. ಈ ಜಾಗಕ್ಕೆ ಯಾರೆಲ್ಲ ಪುತ್ತೂರಿನವರು ಇದ್ದೀರೋ ಅವರೆಲ್ಲ ಒಮ್ಮೆ ಇಲ್ಲಿ ಬಂದು ಒಮ್ಮೆ ಫುಡ್ಡನ್ನು ಟ್ರೈ ಮಾಡೋದು ಒಳ್ಳೆಯದು. continentalfood ತುಂಬ ಒಳ್ಳೆ ಸೂಪರ್ ಟೇಸ್ಟ್ ಇದೆ. ನನಗಂತೂ ತುಂಬ ಇಷ್ಟ.
ಅಮ್ಮ, I don't trust you.
ಎಲ್ಲಿಡಬೇಕು?
ಅದರದ್ದು ಮೇಲೆ, ಅದರದ್ದು ಮೇಲೆ ಅದು.
ಬೀಳಿಸಿದವರಿಗೆ ಪಾಯಿಂಟಾ?
ಇಲ್ಲ.
ಅಲ್ಲ.
ಇದು ಭಾರಿ ಉಪದ್ರವ ಮಾರ್ರೆ.
ಯಾಕೆ?
ಈ ರೀತಿ ಮಾಡಿದೆ.
ಸೈಡ್ ಇದೆ ತೆಗ್ದಲ್ಲ, ನಾನು ಸೈಡಿಂದ ತೆಗೆಯುವಂತಿದ್ದೆ.
ಇದು ಮತ್ತೆ ಗಿರಿತು ಅಷ್ಟು ಮಿಡಲ್ ತೆಗಿ.
Push, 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 push.
ತೆಗಿ ತೆಗಿ. ಹಾಂ,
Whichever you want, you can push.
ಹೇಳಿ.
ಆಶು.
Slowly.
ಮೆಲ್ಲ.
Slowly, slowly. You just get it correctly done. It is me again, huh?
I was scared. I was scared.
ಹಾ, ಎರಡು
I was scared. I was scared. I was scared. ಅಪ್ಪ, I was scared. I was scared.
Hmm.
ಏ, ನಾನು ಇದನ್ನ ತೆಗಿಬೋದಾಯ್ತಾ?
ನಾನು ಉಪದ್ರ ಮಾಡ್ತೇನೆ ನಾನು.
ಜಂಗ ಅಂತಿಲ್ಲ, ಫೋಟೋ ತೆಗಿಲ್ಲ ನೀನು ಕಲಿಸಿ ಮತ್ತೆ.
ಅಕ್ಕಿ.
ಮಗ.
ಅಪ್ಪ, ಇದನ್ನೇ ತೆಗೀರಿ. ಹೌದಾ?
ಇದು ಇಲ್ಲಿ ತೆಗೆದು ಭಾರಿ ಒಂದು ಕಷ್ಟ ಆಯ್ತಲ್ಲ.
ಯಾರು ತೆಗ್ದ? ನಾ ತೆಗ್ದ.
ಹ್ಮ್.
ಅಪ್ಪ, ಫೋಟೋ ತೆಗಿವಾಗ ಫೋಟೋ ಅಂದ್ರೆ ಇದ್ರದ್ದು ಮಾತ್ರ, ನಂದಲ್ಲ.
ಹ್ಮ್.
ಈ ಆಟವನ್ನು ನೆವರ್ ಎಂಡಿಂಗ್ ಗೇಮ್ಸ್ ಅಂತ ಕರಿಬೋದು. ಯಾಕಂದರೆ ಇದು ಕೆಳಗಿಂದ ತೆಗೆಯುವುದು, ಒಂದೊಂದು ಪೀಸನ್ನು ತೆಗೆಯುವುದು, ಮೇಲೆ ಮೇಲೆ ಇಡುವುದು, ಆ ರೀತಿ ಅದು ಮೇಲೆ ಮೇಲೆ ಹೋಗ್ತಾ ಇರ್ತದೆ. ಇದನ್ನು ಸ್ವಲ್ಪ ಜಾಗ್ರತೆಯಾಗಿ ತೆಗಿಬೇಕು, ಬೀಳಿಸದೆ ತೆಗಿಬೇಕು. ಈಗ ನನ್ನ ಟರ್ನ್, ಇದು ಸೆಕೆಂಡ್ ಟರ್ನ್ ನಾನು ಆಡ್ತಾ ಇರೋದು. ನೋಡಿ, ಇಲ್ಲಿ ಸೈಡಿಂದ ತೆಗೆದು.
ಎಲ್ಲ ಬೇರೆ ಉಂಟು.
ಇದಕ್ಕೆ ಎಂಡಿಂಗ್ ಇಲ್ವಾ? ನೆವರ್ ಎಂಡಿಂಗ್ ಗೇಮಾ?
ಆ.
ಓ, ನೆವರ್ ಎಂಡಿಂಗ್ ಗೇಮ್.
ಅದೇ ಕರೆಕ್ಟಾಗಿ ಆದ್ರೆ
ಹಾ.
ಮನಿದು ಮನಿ ಗೇಮೇನಾಗೆ, ಹಣದು ಗೇಮೇನಾಗೆ.
ನೆವರ್ ಎಂಡಿಂಗ್ ಅನ್ಸೋದು.
ಇವಳಿಗೆ ಆಗ್ತಾಳೆ.
Yes, she will. Yes, she will.
ವಾಪಸ್ ಒಳಗಾಗಿ ತೆಗಿಯುವುದ ಬೇರೆ?
Yes, yes, yes.
ವಾಪಸ್ ಒಳಗಾಗಿ ಬೇರೆ ತೆಗಿಯುವುದ?
ಹೊರಗೆ ಸಿಗ್ತದೆ.
ಅಕ್ಕ, just do it. Just make it fall.
ಹೀಗೆ ಹೇಳುದು ಏನಾಗಲ್ಲ.
ಏನಾಗುದಿಲ್ಲ.
ಅದು food, I want taste it. ಸಾಕು.
ಎಲ್ಲ ಬೀಳ್ಸಿ ಹಾಕಿದ್ರು. ನಾನು ಆರ್ಡರ್ ಮಾಡಿದ್ದು ಪಾಸ್ತಾ.
ಅದು ಫೋಟೋ ತೆಗಿಯಮ್ಮ, ಫೋಟೋ.
ಎಂತ ಇದು?
ಅಮ್ಮ.
ಎಂತ ಇದು stick?
What is that on there?
ಸಾತೆ.
Photo.
Hmm.
ಫುಡ್ ಬರುವ ಹೊತ್ತಿಗೆ ಆಟ ಸಹ ಮುಗೀತು. ಅದನ್ನು ಹಸ್ಬೆಂಡ್ ಬೀಳಿಸಿ ಹಾಕಿದರು. ನಾ ಫುಡ್ ಬಂದ ಕೂಡಲೇ ನಾನು ಸ್ಟಾರ್ಟ್. ಪಾಸ್ತಾ ಅಂದರೆ ನನಗೆ ತುಂಬ ಇಷ್ಟ. ಮಗಳು, ಚಿಕ್ಕ ಮಗಳು ಪಿಜ್ಜಾ ತಗೊಂಡ್ಳು, ದೊಡ್ಡವಳು ಕಾಂಟಿನೆಂಟಲ್ ಏನೋ ಫುಡ್, ಅದು ನನಗೆ ಎಂತ ಅಂತ ಹೆಸರು ಗೊತ್ತಿಲ್ಲ. ಅದೇ ರೀತಿ ಕೇಕ್ಸ್ ಎಲ್ಲ ಇತ್ತು.
ಇದರ ಹೆಸರು ಗಯಾ ಕಾಂಟಿನೆಂಟಲ್ ಕಿಚನ್ ಅಂತೇಳಿ. ಇವರು ಫುಡ್ ಆರ್ಡರ್ ಮಾಡಿದರೆ ಅದನ್ನು ಕಳಿಸಿಕೊಡ್ತಾರೆ. ನಾವಿಲ್ಲಿಗೆ ಡೈರೆಕ್ಟ್ ಬಂದದ್ದು ತಿನ್ನಲಿಕ್ಕೆ. Food super. ಬ್ಯಾಂಗ್ಳೂರಲ್ಲಿ ನಾವು ಈ ರೀತಿ ಫುಡ್ಡನ್ನು ತಿಂತಾ ಇದ್ದೆವು, ಅದೀಗ ಇಲ್ಲಿ ಪುತ್ತೂರಲ್ಲಿ ಸಿಕ್ಕಿದೆ. ಹಾಗೆ ತುಂಬ ಖುಷಿ. ಹಾಗೆ ನನ್ನ ಗಂಡ ಬದುಕಿಕೊಂಡ್ರು, ಇಲ್ಲಾಂದರೆ ಅವರಿಗೆ ಬೆನ್ನಿಗೆ ನಾನು ಹೊಡೆದುಕೊಂಡಿದ್ದೆ. ಹೇಳಿ, ಬಚಾವಾದ್ರಿ.
ನಾವೇ ಬಚಾವ್ ಮಾಡಿದ್ವಿ, ನಮಗೆ ಗೊತ್ತಿತ್ತು, ಸಸ್ಪೆನ್ಸ್ ಆಗಿ ಇಟ್ಕೊಂಡು ಬಂದದ್ದು.
ನಮಗೆ ಗೊತ್ತಿರಲಿಲ್ಲ ಹೀಗೆ ಕಾಂಟಿನೆಂಟ್ ಫುಡ್ಡೆಲ್ಲ ಇಲ್ಲಿ ಸಿಗ್ತದೆ ಅಂತೇಳಿ. ಹಾಗೆ ತುಂಬ ಖುಷಿ. ಮಗಳಂತೂ ಬರುವ ಅಂದಾಜಲ್ಲಿಲ್ಲ, ಒಂದು ಐಟಮ್ ನಂತರ ಇನ್ನೊಂದು ಐಟಮ್ ತಗೊಂಡೇ ಇದ್ದಾಳೆ.
ಇದು ಇರೋದು ಬೆತನಿ ಸ್ಕೂಲಿಗೆ ಹೋಗುವ ದಾರಿಯಲ್ಲಿ, ದರ್ಬೆಯಲ್ಲಿ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹೊಸ ವಿಡಿಯೋದೊಂದಿಗೆ ಬರ್ತೇನೆ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.